ಹೆಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Differ Gaming. R C B ತಂಡದಿಂದ willjacks ಅವರು ಹೊರಗೆ ಹೋಗಿದ್ದಾರೆ. ಆರ್ ಸಿ ಬಿ ತಂಡಕ್ಕೆ ಶಾಕ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅವರ ಮನೆಗೆ ತೆರಳಿದ್ದಾರೆ. I P L ಎರಡು ಸಾವಿರದ ಇಪ್ಪತ್ನಾಲ್ಕು ನಮ್ಮ ಒಂದು ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಹೊಡೆತ ಅಂತಾನೆ ಹೇಳ್ಬೋದು. ಗೈಸ್, ಯಾರೆಲ್ಲ ವಿಡಿಯೋನ ನೋಡ್ತಿದ್ರ, ಇವಾಗಲೇ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ, ಹಾಗೆ ವಿಡಿಯೋಗೆ ಒಂದೇ ಒಂದು ಲೈಕ್ನ ಮಾಡಿ. ಮೇ ಹದಿನೆಂಟನೇ ತಾರೀಕು ಮೈ ನಡುಗಿಸುವಂತ ಪಂದ್ಯ ಅಂತಾನೆ ಹೇಳ್ಬೋದು, R C B versus C S K. ಈ ಒಂದು ಮ್ಯಾಚ್ಗೆ ನಮ್ಮ ಆರ್ ಸಿ ಬಿ ತಂಡದ ಪ್ಲೇಯರು ಆಡೋದಿಲ್ಲ. ನಾನು I P L ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಿ ಎಸ್ ಕೆ ವಿರುದ್ಧ ಆಡ್ತಾ ಇಲ್ಲ ಅಂತ ಹೇಳಿದ್ದಾರೆ willjacks ಅವರು. ಅವರ ಒಂದು ದೇಶಕ್ಕೆ ಹೋಗೋ ಟೈಮ್ ಬಂದಿದೆ ಅಂತ ಹೇಳಿದ್ದಾರೆ. ಇಂಗ್ಲೆಂಡ್ ಕ್ರಿಕೆಟ್ ಬೋರ್ಡ್ ಅವರು ಹೇಳಿರುವ ಪ್ರಕಾರ ಇಂಗ್ಲೆಂಡ್ ತಂಡದ ಎಲ್ಲ ಆಟ ಆಟಗಾರರು ಕೂಡ ಇಂಗ್ಲೆಂಡ್ಗೆ ವಿಮಾನ ಯಾನ ಮಾಡಿದ್ದಾರೆ. ಡಿ ಸಿ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಗೆದ್ದ ಮೇಲೆ ನಮ್ಮ ಫೇವರೇಟ್ ಆದಂಥ ಆಟಗಾರ willjacks ಹಾಗೆ ಟೊಪ್ಲಿ ಅವರು ಇಬ್ಬರು ಕೂಡ ಇಂಗ್ಲೆಂಡ್ಗೆ ಹೋಗಿದ್ದಾರೆ. ಹೋಗ್ಬೇಕಾದ್ರೆ ಒಂದು ಮಾತನ್ನ ಹೇಳ್ತಾರೆ willjacks ಅವರು, ಆರ್ ಸಿ ಬಿ ಫ್ಯಾನ್ಸ್ ನಮಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ, ನಮಗೆ ತುಂಬಾ ಇಷ್ಟ ಆಯಿತು, ನಾವು ಈ ಒಂದು ಸೀಸನ್ನು ಮ್ಯಾಚಸ್ ಸೂಪರ್ ಆಗಿ ಆಡಿದ್ವಿ, ಆದರೆ ಈಗ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ನ್ಯಾಷನಲ್ ಡ್ಯೂಟೀಸ್ ಇರೋದ್ರಿಂದ ನಾವು ನೆಕ್ಸ್ಟ್ ಸೀಸನ್ ಮತ್ತೆ ಬರ್ತೀವಿ ರಿಟೈನ್ ಆದ್ರೆ ಅಂತ ಹೇಳಿಕೆನ ಕೊಟ್ಟಿದ್ದಾರೆ willjacks ಅವರು. Thank you ಅಂತ ಕೂಡ ಹೇಳಿದ್ದಾರೆ ಆರ್ ಸಿ ಬಿ ತಂಡಕ್ಕೆ. ಈ ವರ್ಷ I P L ಎರಡ್ ಸಾವಿರದ ಇಪ್ಪತ್ನಾಲ್ಕು ಆರ್ ಸಿ ಬಿ ತಂಡದಲ್ಲಿ ಒಂದು ಸೆಂಚುರಿಯನ್ನ ಹೊಡೆದಿದ್ದೀನಿ, ಅದನ್ನ ಕಂಟಿನ್ಯೂ ಮಾಡಬೇಕಿತ್ತು, ಆದರೆ ಇಂಗ್ಲೆಂಡ್ಗೆ ನಾನು ವಾಪಸ್ ಹೋಗ್ತಾ ಇದ್ದೀನಿ ಅಂತ ಬೇಜಾರಾಗಿ ಆರ್ ಸಿ ಬಿ ತಂಡಕ್ಕೆ ಹಾಗೆ I P L ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಗುಡ್ ಬೈ ಹೇಳಿದ್ದಾರೆ willjacks ಅವರು. ಹೋಗ್ಬೇಕಾದ್ರೆ viratkohli, Mohammed Siraj, Anuj Rawat ಅವ್ರನ್ನ ತಬ್ಕೊಂಡ್ರು. ಮೇ ಹದಿನೆಂಟನೇ ತಾರೀಕು R C B versus C S K Chennai Kings willjacks ಅವರು ಈ ಒಂದು ಪಂದ್ಯವನ್ನ ಆಡ್ತಾ ಇಲ್ಲ. ಇನ್ನು ಯಾವ ಮ್ಯಾಚ್ನು ಕೂಡ willjacks ಅವರು ಆಡೋದಿಲ್ಲ. I P L ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾಲ್ಕರಿಂದ ಔಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನ್ಯಾಷನಲ್ ಡ್ಯೂಟೀಸ್ ಇರೋ ಕಾರಣದಿಂದ ಇಂಗ್ಲೆಂಡ್ ತಂಡದ ಎಲ್ಲ ಪ್ಲೇಯರ್ಸ್ ಕೂಡ ಕ್ರಿಕೆಟ್ ಪ್ರಾಕ್ಟೀಸ್ನ ಮಾಡಬೇಕಾಗತ್ತೆ ಅಂತ ಇಂಗ್ಲೆಂಡ್ ಕ್ರಿಕೆಟ್ ಬೋರ್ಡ್ ಅವರು ಹೇಳಿದ್ದಾರೆ. ಇದು ಆರ್ ಸಿ ಬಿ ತಂಡಕ್ಕೆ ಒಂದು ದೊಡ್ಡ ನೋವು ಅಂತಾನೆ ಹೇಳ್ಬೋದು. willjacks ಅವರ ಜಾಗದಲ್ಲಿ ಅವ್ರನ್ನ ಫಿಲಪ್ ಮಾಡ್ಬೇಕಂದ್ರೆ ಇಲ್ಲಿ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ ಬೆಂಕಿ ಆದಂತ ಪ್ಲೇಯರ್ ಮ್ಯಾಕ್ಸ್ವೆಲ್ ಅವರು, ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಗುರು ಬರಲೇಬೇಕು. ಇಲ್ಲಿ ಅವರ ಒಂದು ಜಾಗದಲ್ಲಿ ಆಡುವಂತ ಚಾನ್ಸಸ್ಸು ನೂರಕ್ಕೆ ನೂರು ಇದೆ ಗುರು. ಈಗ ಏನು ಆಡ್ಕೊಂಡ್ ಬಂದಿದ್ದಾರೆ ಮೊದಲಿಂದ ಮ್ಯಾಕ್ಸ್ವೆಲ್ ಅವರು, ಅದೇ ಒಂದು ಪರ್ಫಾರ್ಮೆನ್ಸ್ ನೆಕ್ಸ್ಟ್ ಮ್ಯಾಚ್ ಮ್ಯಾಚಲ್ಲಿ ಕೊಟ್ಟರೆ R C B ಪಕ್ಕ ಮನೆಗೆ ಹೋಗುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಮ್ಯಾಕ್ಸ್ವೆಲ್ ಅವರು ಒಳ್ಳೆ ಫಾರ್ಮ್ಗೆ ಬಂದು ಆಡಬೇಕಾಗುತ್ತೆ ಸಿ ಎಸ್ ಕೆ ತಂಡದ ವಿರುದ್ಧ. ಇಲ್ಲ ಅಂತ ಅಂದ್ರೆ ಬಹಳ ಕಷ್ಟ ಆಗುತ್ತೆ ಅಂತ ಹೇಳ್ಬೋದು. ಆದರೆ ಸಿ ಎಸ್ ಕೆ ತಂಡದ ವಿರುದ್ಧ ಯಾವ ರೀತಿ ಮ್ಯಾಕ್ಸ್ವೆಲ್ ಅವರು ಆಡ್ತಾರೆ ಅನ್ನೋದ್ರ ಮೇಲೆ ಈ ಒಂದು ಮ್ಯಾಚು ಡಿಸೈಡ್ ಆಗುತ್ತೆ ಅಂತ ಹೇಳ್ತೀನಿ. ಗಾಯ್ಸ್, ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ ಆರ್ ಸಿ ಬಿ ಅಭಿಮಾನಿಗಳು ಹಾಗೆ ವೀಕ್ಷಕರು, ಇವಾಗಲೇ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ R C B versus C S K ಯಾರು ವಿನ್ ಆಗ್ತಾರೆ ಎರಡು ಸಾವಿರದ ಇಪ್ಪತ್ನಾಲ್ಕನೆಯ ಈ ಒಂದು I P ಎಲ್ನಲ್ಲಿ ಅಂತ ಇವಾಗಲೇ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.